ನಾವು ಇವತ್ತು ಫೈಬ್ರೋಸ್ಕ್ಯಾನ್ ಬಗ್ಗೆ ಮಾತಾಡೋಣ. ಈ ಫೈಬ್ರೋಸ್ಕ್ಯಾನ್ ಅನ್ನೋದು ಒಂದು ಸಿಂಪಲ್ ಆಗಿರೋ ಲಿವರ್ ಆರೋಗ್ಯದ ಬಗ್ಗೆ ತಿಳಿಸ್ಕೊಡೋ ಟೆಸ್ಟ್. ಇದರ ಉಪಯೋಗಗಳೇನು? ಪೇಷಂಟ್ ಅಡ್ಮಿಟ್ ಆಗೋ ಅವಶ್ಯಕತೆ ಇರೋದಿಲ್ಲ. ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ರಿಪೋರ್ಟ್ ಸಿಕ್ಬಿಡುತ್ತೆ. ಯಾವುದೇ ನೋವು ಇರೋದಿಲ್ಲ. ಕಡಿಮೆ ಖರ್ಚಿನಲ್ಲಿ ಲಿವರ್ ಆರೋಗ್ಯದ ಬಗ್ಗೆ ಇಮಿಡಿಯೇಟ್ ಆಗಿ ತಿಳ್ಕೊಬಹುದು. ಈ ಫೈಬ್ರೋಸ್ಕ್ಯಾನ್ ಹೇಗ್ ಮಾಡ್ತಾರೆ? ಫೈಬ್ರೋಸ್ಕ್ಯಾನ್ ಅಪಾಯಿಂಟ್ಮೆಂಟ್ ದಿನ ಅಟ್ಲೀಸ್ಟ್ ಎರಡು ಅವರ್ ಖಾಲಿ ಹೊಟ್ಟೆಲ್ ಹೋಗ್ಬೇಕು. ಕಂಫರ್ಟಬಲ್ ಆಗಿರೋ ಕ್ಲೋದಿಂಗ್ ಅಲ್ಲಿ ಹೋಗಿ, ಲಿವರ್ ಮೇಲಿರುವ ಚರ್ಮದ ಮೇಲೆ ಒಂದು ಸಣ್ಣ ಪ್ರೋಬ್ ಇಟ್ಟು, ಅದರಲ್ಲಿ ಪಾಸ್ ಆಗೋ ವೇವ್ಸ್ ಎಷ್ಟು ಸ್ಪೀಡ್ ಅಲ್ಲಿ ಟ್ರಾವೆಲ್ ಮಾಡುತ್ತೆ ಅನ್ನೋದ್ರ ಮೇಲೆ ನಿಮ್ ಲಿವರ್ ಎಷ್ಟು ಏಟ್ ಆಗಿದೆ ಅನ್ನೋದನ್ನ ಅಸೆಸ್ ಮಾಡ್ತಾರೆ. ಈ ಫೈಬ್ರೋಸ್ಕ್ಯಾನ್ ಇಂದ ನಮ್ಗೆ ಏನ್ ಗೊತ್ತಾಗುತ್ತೆ? ಒಂದು, ಲಿವರ್ ಅಲ್ಲಿ ಎಷ್ಟು ಕೊಬ್ಬಿದೆ ಅನ್ನೋದು ಗೊತ್ತಾಗುತ್ತೆ. ಇನ್ನೊಂದು, ಲಿವರ್ ಎಷ್ಟು ಗಟ್ಟಿಯಾಗಿದೆ ಅಥವಾ ಎಷ್ಟು ಏಟ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಈ ಫೈಬ್ರೋಸ್ಕ್ಯಾನ್ ರಿಪೋರ್ಟ್ ಅಲ್ಲಿ ನಮ್ಗೆ ಒಂದು ಕ್ಯಾಪ್ ಸ್ಕೋರು, ಇನ್ನೊಂದು ಫೈಬ್ರೋಸಿಸ್ ಸ್ಕೋರ್ ಅಂತ ಇರುತ್ತೆ. ಕ್ಯಾಪ್ ಸ್ಕೋರ್ ಅಂದ್ರೆ ಎಷ್ಟು ಪರ್ಸೆಂಟ್ ಕೊಬ್ಬಿದೆ ನಮ್ಮ ಲಿವರ್ ಅಲ್ಲಿ ಅನ್ನೋದನ್ನ ತಿಳಿಸ್ಕೊಡುತ್ತೆ. ಈ ಸ್ಕೋರ್ ಇನ್ನೂರ ಮೂವತ್ತೆಂಟರೊಳಗಡೆ ಇದ್ರೆ ಗ್ರೇಡ್ ಝೀರೋ ಫ್ಯಾಟಿ ಲಿವರ್, ಅಂದ್ರೆ ಫ್ಯಾಟಿ ಲಿವರ್ ಇಲ್ಲ ಅಂತ ಹೇಳ್ತೀವಿ. ಗ್ರೇಡ್ ಒನ್ ಅಂತ ಅಂದ್ರೆ ಇನ್ನೂರ ಮೂವತ್ತೆಂಟರಿಂದ ಇನ್ನೂರ ಅರವತ್ತೊಳಗಡೆ ಇದ್ರೆ ಇದನ್ನ ಗ್ರೇಡ್ ಒನ್ ಫ್ಯಾಟಿ ಲಿವರ್, ಅಂದ್ರೆ ಹನ್ನೊಂದರಿಂದ ಮೂವತ್ತ್ ಮೂರು ಪರ್ಸೆಂಟ್ ಫ್ಯಾಟ್ ಇದೆ ಅಂತ ಹೇಳ್ತೀವಿ. ಇನ್ನೂರ ಅರವತ್ತರಿಂದ ಇನ್ನೂರ ತೊಂಬತ್ತಿದ್ರೆ ಗ್ರೇಡ್ ಟೂ ಫ್ಯಾಟಿ ಲಿವರ್, ಅಂದರೆ ಮೂವತ್ನಾಲ್ಕರಿಂದ ಅರವತ್ತಾರು ಪರ್ಸೆಂಟ್ ಫ್ಯಾಟ್ ಇದೆ ಅಂತ ಹೇಳ್ತೀವಿ.
ಈ ಸ್ಕೋರ್ ಇನ್ನೂರ ತೊಂಬತ್ತರಿಂದ ನಾನೂರಿದ್ದರೆ
ನಾವು ಇದನ್ನ ಗ್ರೇಡ್ ತ್ರೀ ಫ್ಯಾಟಿ ಲಿವರ್ ಅಥವಾ more than sixty seven percent fat ಇದೆ ಲಿವರ್ ಅಲ್ಲಿ ಅಂತ ಹೇಳ್ತೀವಿ. ಇನ್ನೊಂದು ನಮಗೆ ಬರೋದು ಫೈಬ್ರೋಸಿಸ್ ಸ್ಕೋರ್. ಇದರಲ್ಲಿ ಏಳರ ಒಳಗಡೆ ಇದ್ರೆ ಎಫ್ ಝೀರೋ ಅಂತೀವಿ, ಅಂದ್ರೆ ಲಿವರ್ ನಾರ್ಮಲ್ ಇದೆ. ಏಳರಿಂದ ಹತ್ತಿದ್ರೆ ಎಫ್ ಒನ್ ಗ್ರೇಡ್, ಅಂದ್ರೆ ಮೈಲ್ಡ್ ಫೈಬ್ರೋಸಿಸ್ ಇದೆ ಅಂತ. ಹತ್ತರಿಂದ ಹದಿಮೂರು ಇದ್ರೆ ಮಾಡ್ರೇಟ್ ಫೈಬ್ರೋಸಿಸ್, ಅಂದ್ರೆ ಎಫ್ ಟೂ ಅಂತೀವಿ. ಅದೇ ಹದಿಮೂರಿಂದ ಹದಿನಾರು ಇದ್ರೆ ಎಫ್ ತ್ರೀ ಅಥವಾ ಸಿವಿಯರ್ ಫೈಬ್ರೋಸಿಸ್ ಅಂತೀವಿ. ಹದಿನಾರು ಮೇಲಿದ್ರೆ ಇದನ್ನ ನಾವು ಸಿರೋಸಿಸ್ ಅಂತೀವಿ, ಅಂದ್ರೆ ಲಿವರ್ ಪರ್ಮನೆಂಟ್ ಡ್ಯಾಮೇಜ್ ಆಗಿದೆ ಅಂತ ಅರ್ಥ. ಈ ಫೈಬ್ರೋಸ್ಕ್ಯಾನ್ ನಾವು ಯಾರಿಗೆಲ್ಲ ಅಡ್ವೈಸ್ ಮಾಡ್ತೀವಿ? ಫ್ಯಾಟಿ ಲಿವರ್ ಇರೋರ್ಗೆ, ಹೆಪಟೈಟಿಸ್ ಬಿ ಅಥವಾ ಹೆಪಟೈಟಿಸ್ ಸಿ ಇಂದ ಬಳಲ್ತಾ ಇರೋರ್ಗೆ, ಒಬೆಸಿಟಿ ಇರೋರ್ಗೆ, diabetes, thyroid, high cholesterol levels ಇರೋರ್ಗೆ, ಮತ್ತೆ ಹೆಚ್ಚಾಗಿ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡೋರ್ಗೆ. ನಿಮ್ಗೆ ಏನಾದ್ರೂ ಈ ರಿಸ್ಕ್ ಫ್ಯಾಕ್ಟರ್ಸ್ ಇದ್ರೆ ಫೈಬ್ರೋಸ್ಕ್ಯಾನ್ ಮಾಡಿಸ್ಕೊಂಡು ಲಿವರ್ ಆರೋಗ್ಯದ ಬಗ್ಗೆ ತಿಳ್ಕೊಳ್ಳಿ.